ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಗಣಪತಿ ಹಬ್ಬ ಸಂಜೆ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಕ್ವಾರ್ಟರ್ಸಲ್ಲಿ ಯಾವಾಗಲೂ ಬೆಳಗ್ಗೆ ಇಟ್ಬಿಟ್ಟು ಸಂಜೆ ಬಿಡ್ತೀವಿ. ಅದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಸೇರ್ಕೊಂಡಿದ್ದೀವಿ. ಪ್ರಸಾದ ಕೂಡ ಬಂದಿತ್ತು. ಅಷ್ಟರಲ್ಲಿ ಪಲಾವು, ಮೊಸರು ಬಜ್ಜಿ ಮತ್ತೆ ಕೇಸರಿ ಬಾತು, ವಡೆ ಎಲ್ಲ ಕೂಡ ಮಾಡಿಸಿದ್ರು. ದೇವರಿಗೆ ಅದನ್ನ ನೈವೇದ್ಯ ಮಾಡಿಬಿಟ್ಟು ಮತ್ತೆ ನಾವು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಪೂಜೆ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಮಕ್ಕಳಂತೂ ತುಂಬಾನೇ ಎಂಜಾಯ್ ಮಾಡಿದ್ರು, ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರು. ನನಗೆ ಅಷ್ಟೊಂದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ನಾನು ಕೂಡ ಆ ಡ್ಯಾನ್ಸ್ ಅಲ್ಲಿ ಭಾಗಿಯಾಗಿದ್ದೆ. ಅದೆಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ಮಾಡಿಸಿದ್ವಲ್ವಾ, ಅದನ್ನೆಲ್ಲ ಮಕ್ಳಿಗೆ ಕೊಟ್ಬಿಡೋಣ, ಅದಾದ್ಮೇಲೆ ನಾವು ವಿಸರ್ಜನೆ ಮಾಡೋಣ ಅಂತ ಅನ್ಕೊಂಡ್ವಿ. ಪ್ರಸಾದ ಎಲ್ಲ ಮಕ್ಳಿಗೆಲ್ಲ ಕೊಟ್ಟು ಎಲ್ಲ ಆದ್ಮೇಲೆ ನಾವು ಇವಾಗ ಗಣೇಶನ ವಿಸರ್ಜನೆ ಮಾಡಕ್ ಬಂದಿದೀವಿ. ಈ ಸರಿ ಗಣಪತಿ ಹಬ್ಬನ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಮತ್ತೆ ಭಾರದ ಮನಸ್ಸಿಂದ ಕಳಿಸ್ಕೊಟ್ಟಿದೀವಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ನಮ್ಮ ಕ್ವಾರ್ಟರ್ಸ್ಗೆ ಗಣಪತಿ ಬರ್ಲಿ ಅಂತ ಕೇಳ್ಕೊಂಡ್ ಈ ವಿಡಿಯೋದ ಲೆಂತಿ ವಿಡಿಯೋನ ನಾನು Nishkala's parapancha YouTube channel ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಮಾಡ್ಕೊಂಡು ಒಂದ್ಸರಿ ಹೋಗಿ ನೋಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.